ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಅದ್ಭುತವಾದ ಮಾವಿನ ಗಿಡದ ತೋಟದಲ್ಲಿ ಸತ್ಯವಾದ ಮಾತುಗಳನ್ನು ಹೇಳುತ್ತೇನೆ, ಕೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರ್ಯಾರು ನನ್ನ Karnataka sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಈ ನೋಡಿ ಈ ಗಿಡದಲ್ಲಿ ಬಾಳೆಗೊನೆ ಅದ್ಭುತವಾಗಿ ಬಿಟ್ಟಿದೆ. ಆ ಗಿಡದಲ್ಲಿ ಎಷ್ಟು ಬಾಳೆಗೊನೆ ಬಿಟ್ಟು ಅಷ್ಟು ಸತ್ಯನೋ ಒಂದು ಮಾತು ಹೇಳ್ತೀನಿ ಕೇಳಿ, ಅದು ಕೂಡ ಅಷ್ಟು ಸತ್ಯನೇ. ಇವತ್ತು ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಜೆಡಿಎಸ್ ಪಕ್ಷ ಸತ್ತೋಗ್ಬಿಡ್ತು, ಮುಳುಗೋಗ್ಬಿಡ್ತು, ಅದನ್ನು ಯಾವುದೇ ಕಾರಣಕ್ಕೂ ಎದ್ದೇಳೋದಿಲ್ಲ ಅಂತಂದು ಹೇಳ್ತಾರೆ. ಆ ಹೇಳುವ ಅವಿವೇಕಿಗಳಿಗೆ ನಾನು ಒಂದು ನಾಲ್ಕು ಮಾತು ಕೇಳ್ಕೊಳ್ಳಿ. ಜೆಡಿಎಸ್ ಪಕ್ಷ ಯಾವತ್ತೂ ಸಾಯಲ್ಲ. ಎಲ್ಲಿವರೆಗೂ ನಿಷ್ಠಾವಂತ ಕಾರ್ಯಕರ್ತರು ಇರ್ತಾರೋ ಅಲ್ಲಿವರೆಗೂ ಜೆಡಿಎಸ್ ಪಕ್ಷ ಯಾವತ್ತೂ ಸಾಯೋದಿಲ್ಲ. ಅಲ್ಲಿರ್ತಕ್ಕಂಥ ನಾಯಕರು ಬೇಕಾದ್ರೆ ಹೋಗ್ಬೋದು, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಜಂಪ್ ಮಾಡ್ಕೊಂಡು ಹೋಗ್ತವೆ. ಆದರೆ ಎಲ್ಲಿವರೆಗೂ ನಿಷ್ಠಾವಂತ ಕಾರ್ಯಕರ್ತರು ಇರ್ತಾರೋ ಅಲ್ಲಿವರೆಗೂ ಜೆಡಿಎಸ್ ಪಕ್ಷ ಯಾವತ್ತಿಗೂ ಮುಳುಗೋಗಕ್ಕೆ ಚಾನ್ಸೇ ಇಲ್ಲ, ಮುಳುಗೋಗಕ್ಕೆ ಬಿಡೋದಿಲ್ಲ. ಯಾಕಂದರೆ ಅಧಿಕಾರ ಇಲ್ಲದೇ ಅರ್ಭಟಿಸ್ತಾ ಇರೋದು ಜೆಡಿಎಸ್ ಕಾರ್ಯಕರ್ತರು ಮಾತ್ರ. ಯಾವನ ಕೈಲೂ ಆಗಲ್ಲ ಜೆಡಿಎಸ್ ಕಾರ್ಯಕರ್ತರ ಥರ ಅರ್ಭಟಿಸೋಕ್ಕೆ. ಯಾವ್ದ್ರಲ್ಲಾರಾಗಲಿ ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ ಅರ್ಭಟಿಸ್ತಾ ಇರೋದು ಯಾರು ಗೊತ್ತಾ? ಜೆಡಿಎಸ್ ಕಾರ್ಯಕರ್ತರು ಮಾತ್ರ. ಒಂದು ಮಾತು ಹೇಳ್ತೀನಿ ಕೇಳಿ. ನಮ್ಮ ಏನು ಇದು ಕರ್ನಾಟಕದ ಏನು ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಮತ್ತು ಕುಮಾರಣ್ಣವರು ಅಲ್ಪ ಅವಧಿಯಲ್ಲಿ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಬರೀ ಕಡಿಮೆ ಅವಧಿಯಲ್ಲಿ, ಬರೇ 20 ತಿಂಗಳಲ್ಲಿ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ಬರೀ 11 ತಿಂಗಳು 11 ತಿಂಗಳು ಪ್ರಧಾನಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು. ಆವಾಗಲೇ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಆ ಕೆಲಸ ಮಾಡಿರೋದು ಇನ್ನೂ ಇವ್ರ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಅವ್ರು ಅವಾಗ ಮಾಡಿರೋ ಕೆಲಸನ ಇವ್ರಿಗೆ ಈಗ ನೋಡಿದ್ರು ಇವಾಗಿನ ನಾಯಕರಿಗೆ ತಡ್ಕೊಳಕ್ಕಾಯ್ತಾ ಇಲ್ಲ, ಮೆಣಸಿನ್ಕಾಯಿ ಆಗ್ತಾ ಇದೆ. ಅದರಿಂದ ಯಾವುದೇ ಕಾರಣಕ್ಕೂ ಜೆಡಿಎಸ್ ಪಕ್ಷ ಮುಳುಗೋಗಲ್ಲ, ಸತ್ತೋಗಲ್ಲ. ಸತ್ರು ನಾವು ಎದ್ದು ಬರ್ತೀವಿ, ಕಾರ್ಯಕರ್ತರು ಹಂಗಿದ್ದಾರೆ ಜೆಡಿಎಸ್ ಪಕ್ಷದಲ್ಲಿ. ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ನಾಯಕರು ತಪ್ಪು ಮಾಡಿದ್ದಾರೆ. ಒಂದೇ ಒಂದು ತಪ್ಪು ಮಾಡಿರೋದೇನು ಗೊತ್ತಾ? ಸರಿಯಾದ ರೀತಿಲಿ ಟೀಮ್ ಮಾಡಿಲ್ಲ, ಸರಿಯಾದ ರೀತಿಲಿ ಪಕ್ಷ ಸಂಘಟನೆ ಮಾಡಿಲ್ಲ, ಸರಿಯಾದ ರೀತಿಲಿ ಕಾರ್ಯಕರ್ತರನ್ನ ಉಪಯೋಗಿಸ್ಕೊಂಡಿಲ್ಲ, ಸರಿಯಾದ ರೀತಿಲಿ ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿದರೆ ಪಕ್ಷ ಇವತ್ತು ಈ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರನೇ ನಮ್ಮ ಪಕ್ಷ ಇವತ್ತು ಜೆಡಿಎಸ್ ಪಕ್ಷ ಈ ಥರ ಆಗಿದೆ. ಇಲ್ಲಾಂದರೆ ಇನ್ನು ಈ ಯಾವ ಯಾವ ಇರ್ತಾ ಇರಲಿಲ್ಲ. 5 ವರ್ಷ ಅವ್ರಿಗೇನೋ ಅಧಿಕಾರ ಸಿಕ್ಬಿಟ್ಟಿದ್ರೆ ಇವು ಯಾವ ಇರ್ತಾ ಇರಲಿಲ್ಲ, ಧೂಳಿಪಟ ಆಗಿರೋವು. ಅಂಥ ಕೆಲಸ ಬರೀ 11 11 ತಿಂಗಳಲ್ಲಿ ಮಾಡಿದಾರಂದರೆ ಇನ್ನು 5-5 ವರ್ಷ ಕೊಟ್ಟಿದ್ರೆ ಇನ್ನು ಯಾವ ರೀತಿ ಮಾಡಿರೋರು? ಅರ್ಥ ಮಾಡ್ಕೊಳ್ಳಿ. ಇಷ್ಟೇ, ಯಾವುದೇ ಕಾರಣಕ್ಕೂ ಜೆಡಿಎಸ್ ಪಕ್ಷ ಸಾಯಲ್ಲ, ಸತ್ರು ಕೂಡ ಎದ್ದು ಬರುತ್ತೆ. ಆ ಥರ ಕಾರ್ಯಕರ್ತರು ಜೆಡಿಎಸ್ ಪಕ್ಷದಲ್ಲಿದ್ದಾರೆ. ಯಾವುದಕ್ಕೂ ಎಂಜಲು ಕಾಸಿಗೆ ಜೋತ್ ಬೀಳದೆ, ಗುಲಾಮಗಿರಿ ಮಾಡದೆ, ಸ್ವಯಂ ನಿಷ್ಠೆಯಿಂದ, ಸ್ವಯಂ ಪ್ರೇರಿತೆಯಿಂದ ಇವತ್ತು ನಿಷ್ಠಾವಂತ ಕಾರ್ಯಕರ್ತರು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಅದ್ಭುತವಾದ ಭ್ರಷ್ಟಾಚಾರ ವಿರುದ್ಧ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಜೆಡಿಎಸ್ ಪಕ್ಷ ಕಾರ್ಯಕರ್ತರಿಂದ ಉಳ್ಕೊಂಡಿದ್ದೆ, ನಾಯಕರಿಂದ ಉಳ್ಕೊಂಡಿಲ್ಲ. ಯಾವುದೇ ನಾಯಕನಿಂದ ಈ ಪಕ್ಷ ಉಳ್ಕೊಂಡಿಲ್ಲ. ಇವತ್ತು ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಇವರು ಮಾಡಿರೋ ತಪ್ಪು ಏನಪ್ಪ ಅಂದರೆ, ಅದ್ಭುತವಾದ ಪಕ್ಷ ಸಂಘಟನೆ ಮಾಡಿದರೆ ನಿಷ್ಠಾವಂತ ಕಾರ್ಯಕರ್ತರನ್ನು ಗುರುತಿಸಿ ಅವ್ರನ್ನ ಪಕ್ಷ ಸಂಘಟನೆ ಮಾಡೋಕ್ಕೆ ಎಷ್ಟು ಎಷ್ಟು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಆದರೆ ಇವರು ಇದು ಒಂದು ತಪ್ಪು ಮಾಡಿರೋದು ಬಿಟ್ಟರೆ ಟೀಮ್ ಕಟ್ಟಿಲ್ಲ. ಒಳ್ಳೆ ಅದ್ಭುತವಾದ ಟೀಮ್ ಇದ್ದರೂ ಕೂಡ ಟೀಮ್ ಕಟ್ಟೋಕ್ಕಾಗಲಿಲ್ಲ. ಮತ್ತು ಕೆಲವರು ಮಾತು ಕೇಳಿಲ್ಲ. ಇವ್ರ ಮಾತು ಕೇಳೋದು ಬರೀ ಬಕೆಟ್ ಹಿಡಿಯೋರ್ನ, ಡೌ ಮಾಡೋರ್ನ, ಇಂಥರ ಮಾತು ಕೇಳಿದ್ದಕ್ಕೆ ಪಕ್ಷ ಈ ಪರಿಸ್ಥಿತಿ ಬಂದು ನಿಂತ್ಕೊಂಡಿದೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಒಂದೇ ಒಂದು ದಿವಸ ಅಧಿಕಾರ ಯಾರಿಗೂ ಶಾಶ್ವತ ಅಲ್ವೇ ಅಲ್ಲ. ಅಧಿಕಾರ ಒಬ್ರಿಗೂ ಶಾಶ್ವತ ಅಲ್ಲ ಇದು. ಯಾರು ಕೂಡ ಸಾಯೋವರೆಗೂ ಅಧಿಕಾರ ಆಳಕ್ಕೆ ಎಂತೆಂಥರೋ ಮಹಾರಾಜ ರಾಜರ ಹೊಂಟೋಗಾರೆ ನೋಡಿ. ಹಿಂದಿನ ಕಾಲದಲ್ಲಿ ಅಕ್ಕರು, ಬುಕ್ಕರು, ಚಾಳುಕ್ಯರು, ಹೊಯ್ಸಳರು ಯಾರ್ಯಾರೋ ಇದ್ದರು. ಅವರೆಲ್ಲ ಅವ್ರ ರಾಜ್ಯ ಕಟ್ಟೋಕ್ಕೆ ಬೇಕಾದಷ್ಟು ಸೈನ್ಯ ಕಟ್ತಿದ್ರು, ಹೋರಾಟ ಮಾಡ್ತಿದ್ರು. ಆದರೆ ಈಗ ಅಧಿಕಾರಕ್ಕೋಸ್ಕರ, ಅಧಿಕಾರ ತೆವಲಿಗೋಸ್ಕರ, ತಮ್ಮ ತಮ್ಮ ತೆವಲಿಗೋಸ್ಕರ ಪೆನ್ಡ್ರೈವ್ ಕೋಟೆ ಕಟ್ತಾ ಇದ್ದಾರೆ, ಪೆನ್ಡ್ರೈವ್ ಸೈನ್ಯ ಕಟ್ತಾ ಇದ್ದಾರೆ. ಎಂತೆಂಥ ನಾಯಕರು ಉಟ್ಕೊಂಡಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ನಿಜವಾಗ್ಲೂ ಹೇಳ್ತೀನಿ, ಇದೇ ಥರ ಇವರು ಬರೀ ಅಪಪ್ರಚಾರ ಮಾಡ್ಕೊಂತ ಹೋದರೆ, ಇನ್ನೊಬ್ಬರನ್ನ ತುಳಿಯೋಕೆ ಹೋದರೆ ನಮ್ಮ ಕರ್ನಾಟಕದ ಜನತೆ ಯಾವತ್ತಿದ್ರೂ ಉದ್ಧಾರ ಆಗಲ್ಲ. ಇವ್ರ ಕೈಲಿ ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಅಭಿವೃದ್ಧಿ ಮಾಡೋಕ್ಕಾಗದೇ ಇರೋರು ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ಬದಲಾವಣೆ ಆದರೆ, ನಮ್ಮ ನಾಯಕರು ಕೂಡ ಬದಲಾವಣೆ ಆದರೆ ಪಕ್ಷ ಇರುತ್ತೆ, ಕಾರ್ಯಕರ್ತರು ಇರ್ತಾರೆ. ಆದರೆ ಯಾವ ಪಕ್ಷಕ್ಕೂ ದುಡ್ಡಿನ ಆಸೆಗೆ ಹೋಗಲ್ಲ. ಯಾವ ಕೆಲವು ಕಪಿ ಮುಂಡೆತ ಹೋಗ್ಬೋದು, ಅವು ಏನು ಮಾಡೋಕ್ಕಾಗಲ್ಲ, ಹೋದ್ರು ಹೋಯ್ತವೆ. ಆದರೆ ಬೇಕಾದಷ್ಟು ನಾವು ಯಾವತ್ತಿದ್ರೂ ಗೆಲ್ಲೋ ಕುದುರೆಯಿಂದ ಓಡೋಗಲ್ಲ, ಸೋಲುವ ಕುದುರೆಯಿಂದ ನಿರ್ತೀವಿ. ಒಂದು ಸೀಟು ಬಂದರೂ ಕೂಡ ನಾವು ಜೆಡಿಎಸ್ ಪಕ್ಷ ಬಿಟ್ಟು ಹೋಗಲ್ಲ, ಜೆಡಿಎಸ್ಸಲ್ಲೇ ಇರ್ತೀವಿ, ಜೆಡಿಎಸ್ ಪಕ್ಷದಲ್ಲೇ ಇರ್ತೀವಿ. ಒಂದು ಸೀಟು ಗೆಲ್ಲದೇ ಇದ್ದರೂ ಪರವಾಗಿಲ್ಲ, ಒಂದು ಸೀಟ್ ಇದ್ದರೂ ಪರವಾಗಿಲ್ಲ, ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ, ಅವ್ರ ಜೊತೆಗೆ ಭ್ರಷ್ಟಾಚಾರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನನ್ನ Karnataka sanchari YouTube channel subscribe ಮಾಡಿ ಅಂತ ಮತ್ತೊಮ್ಮೆ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.